नमस्कार, Shiva News Channel मध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ಬಟ್ಟೆ ಹತ್ತಿ ಹೊಟ್ಟೆಯಲ್ಲಿ ಬಿಟ್ಟು ಸ್ಟಿಚ್ ಹಾಕಿದ ವೈದ್ಯರು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕು ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಬಾಣಂತಿ ಕೋಡಿ ಆಸ್ಪತ್ರೆಯಲ್ಲಿ ಎಡವಟ್ಟು ಮಾಡಿದ ವೈದ್ಯರ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಚಿಕ್ಕೋಡಿ ತಾಲೂಕಿನ ಮುಗುಳಿ ಗ್ರಾಮದ ಶ್ರುತಿ ರಾಜು ಬಡಿಗೇರ್ ಎಂಬ ಗರ್ಭಿಣಿ ಸ್ತ್ರೀ ಫೆಬ್ರವರಿ 7ನೇ ತಾರೀಕಿಗೆ ಹೆರಿಗೆ ಎಂದು ಚಿಕ್ಕೋಡಿ ಆಸ್ಪತ್ರೆಗೆ ಹೋದಾಗ ಅಲ್ಲಿರುವ ವೈದ್ಯರು ವ್ಯವಸ್ಥಿತವಾಗಿ ಹೆರಿಗೆ ಮಾಡಿ ಕೊನೆಯ ಕ್ಷಣದಲ್ಲಿ ಗರ್ಭಿಣಿ ಸ್ತ್ರೀಯ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಸಲ್ಲಿಸಲಾಗಿ ಮನೆಗೆ ಕಳಿಸಿದ್ದಾರೆ. ಆದರೆ ಕೆಲ ದಿನಗಳ ನಂತರ, ಅಂದರೆ 17 ದಿನಕ್ಕೆ ಹೊಟ್ಟೆ ನೋವೆಂದು ರಾತ್ರಿ ಇಡೀ ನಿದ್ದೆ ಮಾಡದೆ ತೊಂದರೆಗೊಳಗಾಗಿದ್ದ. ಇದನ್ನು ನೋಡಿದ ಮನೆಯವರು ಸಮೀಪದ ಹುಕ್ಕೇರಿ ತಾಲೂಕು ಆಸ್ಪತ್ರೆಗೆ ಕರೆದೊಯ್ದ ನಂತರ ವಿಚಾರ ತಿಳಿಸಿದಾಗಿ ಹುಕ್ಕೇರಿ ವೈದ್ಯರು ತಕ್ಷಣವೇ ಪರಿಶೀಲಿಸಿ ಹೊಟ್ಟೆಯೊಳಗಿನ ಬಟ್ಟೆ ಹಾಗೂ ಹತ್ತಿ ಗಂಟು ತೆಗೆದು ಶ್ರುತಿಯ ಜೀವವನ್ನು ಉಳಿಸಿದ್ದಾರೆ. ಆದರೆ ತಪ್ಪಿತಸ್ಥ ವೈದ್ಯರ ಮೇಲೆ ಕಾನೂನಿನ ಕಠಿಣ ಕ್ರಮ ಕೈಗೊಳ್ಳಲು ಶ್ರುತಿ ಗಂಡನ ರಾಜು ಬಡಿಗೇರ್ ತಿಳಿಸಿದ್ದಾರೆ. ನಾಚಿಕೆ ಇಲ್ಲದ ವೈದ್ಯರು ಹೊಟ್ಟೆಗೇನು ತಿನ್ನುತ್ತಾರೆ ಎಂದು ಸ್ಥಳೀಯ ಜನರು ವೈದ್ಯರಿಗೆ ಹಿಡಿ ಶಾಪ ಹಾಕಿದ್ದಾರೆ. ಶ್ರುತಿ ಮೂಲತಃ ಹುಕ್ಕೇರಿ ತಾಲೂಕಿನ ಶಿರಗಾವಿ ಗ್ರಾಮದವಳು. ಇವಳನ್ನು ಮುಗುಳಿ ಗ್ರಾಮದ ರಾಜು ಬಡಿಗೇರ್ ಅವರಿಗೆ ಮದುವೆ ಮಾಡಿಕೊಡಲಾಗಿದೆ. ಆದರೆ ಇಂತಹ ನೀಚ ಹೇಯ ಕೃತ್ಯ ಮಾಡಿದ ವೈದ್ಯರ ವಿರುದ್ಧ ಜಿಲ್ಲಾ ಆಡಳಿತ ಕಾನೂನು ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಾಗರಿಕರು ಹೇಳುತ್ತಿದ್ದಾರೆ. Shiva News ಸಲುವಾಗಿ Shivanand vasedar. Channel like ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿರಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ.
ಸಲಾಮ್ ಸರ್, ಈಗ ತಂದಾರ ಅವರು.
ಹೌದು ರೀ.
ಕೇಳ್ರಿ ಅವ್ರು.
ಏನು ತಮ್ಮ ಹೆಸರಮ್ಮ?
ಶ್ರುತಿ ರೀ.
ಶ್ರುತಿ, ಏನಾಗೈತೆ ಘಟನೆ ಇದು?
ದವಾಖಾನೆದಾಗ ರೀ ಇದನ್ನ ಅರ್ವಿ ಹಾಕಿ, ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲಿಗೆ ಹಾಕಿರಿ.
ಯಾವ ಆಪ್ರೇಷನ್ ಆಗೈತೆ ನಿನಗೆ?
ನಾ ಇದನ್ನ ಡಿಲೆವರಿ.
ಹಾಂ, ಡೆಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು.
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲಿಗೆ ಹಾಕಿರಿ.
ಯಾವ ದವಾಖಾನೆ?
ಈ ಬಾಂತಿ ಕೊಡಿ ಅಂತ ಸರ್ಕಾರಿ ಚಿಕ್ಕೋಡಿ ಹೊಸ ದವಾಖಾನೆಗೆ ಇತ್ಲ ರೀ ಅದು.
ಹ್ಞೂ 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 ಅಲ್ಲಿ.
ಹಾಂ, ಅಲ್ಲಿ.
ಇದು ಘಟನೆ ಯಾವಾಗ ಆಗೈತಪ್ಪ ಇದು?
7 ತಾರೀಕು ಡಿಲೆವರಿ ಆದ ದಿನ ರೀ.
ಹಾಂ, 7 ತಾರೀಕಿನಿಂದ ಒಟ್ಟು ಹಂಗೆ.
ಹಂಗೆ.
ಐತ್ರಿ ಸರ್, ಹೊಟ್ಟೆ ಇದ್ರೊಳಗನ ಕಾರ್ಬಾರ್ ಜಾಗಕ್ಕನ ಐತ್ರಿ ಅದು.
ಹ್ಞೂ ಹ್ಞೂ ತ್ರಾಸ ಆಗ್ತಾಯ್ತೇನು ತುಂಬ?
ಹಾಂ, ತ್ರಾಸ ಆಗ್ತಿತ್ತು.
ಥಂಡಿ ಜ್ವರ ಹೆಂಗ್ರಿ ಸರ್, ಥಂಡಿ ಜ್ವರ ಮಣ್ಗಂಡ್ ಥಂಡಿ ಜ್ವರ ರೀ. ಅಲ್ಲೇ ಇಂಜೆಕ್ಷನ್ ಮಾಡತ್ತಾರ ಅವ್ರ.
ಓಕೆ.
ಈಗ ರೀ ಸರಿ ಆದ್ರಿ ಮನ್ಯಾಗ ಅವ್ರ 2-3 ದಿವಸ ಆತ್ರಿ, ಅವ್ರು ಒಟ್ಟ ಇದಾಗಿಲ್ರಿ, ಹೇಳಿಲ್ರಿ ಅವ್ರು ಯಾರು. ಇವ್ರು ಬಂದದ್ದನ್ನು ನನಗೂ ಹೇಳಿಲ್ರಿ, ಡೆಲಿವರಿ ಮಾಡ್ಕೊಂಡ್ ಬಂದದ್ದನ್ನು ಹೇಳಿಲ್ರಿ ಸರ್. ಹೇಳಿಲ್ರಿ. ಆಮ್ಯಾಲ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದಿನಿ ಇಲ್ಲಿ. ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತ್ರಿ, ನಾನು ಇಲ್ಲಿ ಮ್ಯಾಲೆ ಹತ್ತಿ ಆಪ್ರೇಷನ್ ಪೇಷಂಟ್ ಇಲ್ಲಿ ಹೊಂಟೀನಿ ರೀ ನಾ. ಹಿಂದಾಶೆ ಇವ್ರು ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ನ ರೀ, ಪೇಷಂಟ್ ಕರ್ಕೊಂಬಂದಾರ ರೀ. ಪೇಷಂಟ್ ಕರ್ಕೊಂಬರಂತ್ಲೆ ಆಮ್ಯಾಲೆ ನಾ ಅಲ್ಲಿ ಮ್ಯಾಲೆ ಹತ್ತಿ ಹೊಂಟೀನಿ ರೀ ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಡ್ ಬಂದಿರಲ್ಲ, ಅವ್ರು ಇದ್ದಾರ ಕರ್ದ್ರಿ ನಾನು. ಕರ್ದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡೆಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ, ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರೆದ್ರಿ ಅವ್ರು. ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸಿರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳಿದೀನಿ ರೀ. ಸ್ಟಿಚ್ ಇದಾಗೈತೆ ಅಂತೇಳಿ, ಸಿಸರ್ ಆಗೈತೆ ಅಂತ ತಿಳಿದೀನಿ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಿಂದ, ನೋಡೋಣ ತಡಿ, ಸಿಸ್ಟ್ರು ಅದಾರ ಕೇಳ್ತಾನೆ, ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೇನಿ ರೀ ನಾ. ಸರ್ ಕೇಳಕ್ಕೆ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟು ಹಿಂಗೆ ಮ್ಯಾಲೆ ಏನು ಮಲ್ಕೊಂಡು ಹೇಳ್ರಲ್ಲ, ಒಟ್ಟು ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ಲ ರೀ ಆಕಿಗೆ. 3, 4, ಈ 7ನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, 7ನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗೆ ಐತ್ರ ಅದ್ರೊಳಗೆ ರೀ.
ಈ ಹೊಟ್ಟೆಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ.
ಹ್ಞೂ ಹ್ಞೂ
ಅರಿವಿ ಹಂಗೆ ಐತ್ರ ಅದು. ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಅಂದ್ರೆ ಆಪ್ರೇಷನ್ ಮಾಡಿ ಆ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅಲ್ಲೇ ಬಿಟ್ಟಾರ.
ಹ್ಞೂ ಹ್ಞೂ ಅಂದ್ರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್. ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಏನು ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ ರೀ. ಇವ್ರು ಹೇಳಿದಾರೆ ಯಾವ ಹಾಸ್ಪಿಟಲ್ ಅದ, ಸರ್ಕಾರಿ ಹಾಸ್ಪಿಟಲ್ ಅದೇ. ಮತ್ತೇನು, ಹಾಂ, ಬಾಣಂತಿ ಕೊಡಿಲ್ಲ, ಬಾಣಂತಿ ಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು. 7ನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂವರೆಗೆ ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ
ಹಾಂ ರೀ. ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಿಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ, ಏನು ಗಟ್ಟಿ ಹತ್ತೈತೆ ಆಂಬಲ ಅಂತೇಳಿ ಅಂತ ಅವರು ಅಂಜಿಗಾರ ಆಗ್ಯಾರ. ಅನ್ಕ ಆದ್ರೆ ನಮ್ಮ ಸರ್ ಬಂದ್ರಿ ಇವ್ರು. ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ, ನೋಡ್ರಿ ನೋಡ್ರಿ, ಅರ್ವಿ ಕಾದಾರ್ರಿ, ಅರ್ವಿ ತೆಗಿತಂಗಪ್ಪ ಅಂತೇಳಿ ಸರ್ ಇದನ್ನ ಮಾಡ್ರಿ.
ತೆಗೆದ್ರ ಅರಿವಿ ಇವಾಗ?
ತೆಗದ್ರಿ, ಅರ್ವಿ ತೆಗದ್ರಿ. ಅದ್ರೊಳಗೆ ಹಳ್ಳಿ ಇತ್ರ, ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾನ್ಗಳು ಚಾಲು ಮಾಡಿದಾರ.
ಓಕೆ ಓಕೆ ಯಾವ್ದಾರ ಹೆಣ್ಮಕ್ಳವ್ರು ರೀ?
ಹಾಂ ರೀ.
ಯಾವ್ದಾರ ರೀ?
ಸಿರ್ಗಾಂವ್ದಾರ್ರಿ ಅವ್ರು.
ಯಾವ
ಸಿರ್ಗಾಂವ್ಗೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಗೆ ಬಂದಾರ.
ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು.
ಹ್ಞೂ ರೀ, ಹುಕ್ಕೇರಿ ತಾಲೂಕು.
ಓಕೆ, ತಮ್ಮ ಹೆಸರು ರೀ?
ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು?
ಹ್ಞೂ ರೀ.